ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ ನೋಡ್ತಿರೋ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಇವತ್ತು ನಾನು ಏನು ಇಲ್ಲಿ ತೋರಿಸ್ತಾ ಇದ್ದೀನಿ, ಈರುಳ್ಳಿ ರೌದಿ ಮತ್ತು ಬೆಳ್ಳುಳ್ಳಿ ರೌದಿ ಮತ್ತು ಶೇಂಗಾ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿರ್ತೀನಲ್ಲ, ಅದನ್ನು ಸಮೇತಗೆ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿಲಿಗಿಟ್ಟಿದ್ದೆ. ಬಿಸಿಲಿಗಿಟ್ಟು ಇದನ್ನೆಲ್ಲನೂ ಕೈಲಿ ಲಶಿಂದ ಸ್ವಲ್ಪ ಪೌಡ್ರ್ ಪೌಡ್ರ್ ಥರ ಮಾಡಿದೆ ನಾನು. ಆ ಥರ ಮಾಡಿದ್ರೆ ಇರುತ್ತೆ. ಇದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಇದೆಲ್ಲದನ್ನು ನಾನು ಸಂಡೇ ದಿನ ಭಾನುವಾರ ಸಂತೆಗೆ ಹೋಗಿದ್ನಲ್ಲ, ಎಲ್ಲ ಕಾಯಿಪಲ್ಯ ತೊಗೊಂಬಂದಿದ್ವಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ತೊಗೊಂಬಂದಿದ್ವಲ್ಲ, ಅವನ್ನೆಲ್ಲ ಸಿಪ್ಪೆ ಬಿಡಿಸಿದ್ದೀನಿ ನಾನು. ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ಸಿಪ್ಪೆನ ಬಿಸಾಡೋಕ್ಕಿಂತ ಮುಂಚೆ ಸ್ವಲ್ಪ ಗಿಡಗಳಿಗೆ ಹಾಕಿದರೆ ಗಿಡಗಳನ್ನು ಸ್ವಲ್ಪ ಚೆನ್ನಾಗಿ ಬೆಳಿತವೆ ಅಂತ ನನಗೆ ಯಾರೋ ಒಬ್ರು ಹೇಳಿದರು. ಅವರು ಇದೇ ರೀತಿ ಮಾಡ್ತಿದ್ರಂತ. ಅದಕ್ಕೆ ನಾನು ಇದನ್ನ ಯಾಕೆ ಬಿಸಾಕಿ ಹೋಗೋದು, ನಾನು ನಮ್ಮ ಮನೆಯಲ್ಲೂ ಬೇಕಾದಷ್ಟು ಗಿಡಗಳಿದಾವೆ, ಅದಕ್ಕೆ ಹಾಕಿದ್ರಾಯ್ತು ಅಂಥೇಳಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಗೊಬ್ಬರನ ಐತಿ ನನ್ನ ಹತ್ರ. ಇದು DNA ಗೊಬ್ಬರ ಏನೋ ಅಂತಾರೆ, DAP DNA ಗೊಬ್ಬರ ಏನೋ ಅಂತಾರೆ ಅದನ್ನು. ನಾನು ತೆಂಗಿನ ಗಿಡಕ್ಕೆ ಹಾಕೋಕೆ ಅಂತ ತರಿಸಿದ್ದು. ಅದು ಎಲ್ಲ ಗಿಡಗಳಿಗೂ ಬರುತ್ತೆ ಅಂತ ಹೇಳಿದ್ರು ಅವರು. ಆ ತೆಂಗಿನ ಗಿಡಕ್ಕೆ ಔಷಧಿ ಹಾಕೋಕೆ ಬಂದವರು ಎಲ್ಲ ಗಿಡಗಳಿಗೂ ಹಾಕ್ಬೋದು, ಚೆನ್ನಾಗಿ ಬೆಳೀತವೆ ಅಂತ ಹೇಳಿದರು. ಅದಕ್ಕಾಗಿ ನಾನಿಲ್ಲಿ ಹೂವಿನ ಗಿಡಗಳು ಇದಾವೆ, ಮತ್ತು ಕರಿಬೇವಿನ ಗಿಡನೂ ಸಣ್ಣ ಸಣ್ಣ ಸಸಿಗಳಿದಾವೆ, ಅವಕ್ಕೆಲ್ಲನೂ ಹಾಕೋಕಂತ ಇದು ಮಾಡಕತ್ತೀನಿ. ಆದರೆ ಇದು ಏನು ಮಾಡಬೇಕು, ಗೊಬ್ಬರನ ಯಾವುದೇ ಬೇರಿಗೆ ಟಚ್ ಆಗಬಾರ್ದು, ಕಂಡಕ್ಕೆ ಟಚ್ ಆಗಬಾರ್ದು. ಟಚ್ ಆದರೆ ಗಿಡಗಳು ನಾಶ ಆಗಿ ಹೋಗುತ್ತೆ. ಹಾಗಾಗಿ ತುದಿಗತ ನಾನು ಸ್ವಲ್ಪ ತೆಗೆದ್ಬಿಟ್ಟು ಪಾಟಲ್ಲಿ ಮತ್ತು ಅದ್ರ ಮೇಲುಗಡೆ ಸ್ವಲ್ಪ ಮಣ್ಣು ಹಾಕಿ ಮುಚ್ಚಿಬಿಡ್ತೀನಿ. ಅಂದರೆ ನಾನು ಗಿಡಗಳು ಸೆಂಟ್ರಲ್ಲಿ ಗಿಡಗಳನ್ನು ಹಾಕಿದ್ದೀವಲ್ಲ, ಇದು ತುದಿಯಲ್ಲಿ ನಾನು ಈ ಥರದ ಗೊಬ್ಬರನ ಹಾಕೀನಿ. ಯಾಕಂದರೆ ಅದಕ್ಕೆ ಕಂಟಕ್ಕಾಗಲಿ ಬೇರಿಗಾಗಲಿ ಟಚ್ ಆಗಬಾರ್ದು ಈ ಗೊಬ್ಬರ ಅಂಥೇಳಿ ನಾನು ಕೊನೆಯಲ್ಲಿ ಇದನ್ನು ಹಾಕಿದ್ದೀನಿ. ಹಾಕಿ ಮಣ್ಣು ಮುಚ್ಚಿಬಿಟ್ಟಿದ್ದೀನಿ. ಇದೇ ರೀತಿ ಎಲ್ಲ ಗಿಡಗಳಿಗೂ ನಾನು ಇದೇ ರೀತಿ ಹಾಕ್ತಾ ಇದ್ದೀನಿ. ಯಾಕಂದರೆ ಗಿಡಗಳು ಚೆನ್ನಾಗಿ ಬೆಳೀಲಿ ಅಂತೇಳಿ. ಮತ್ತು ಇದನ್ನ ಏನು ಮಾಡಿಬಿಡ್ತೀನಿ, ಮೇಲ್ಗಡೆ ಎಲ್ಲ ಕಡೆನೂ ಉದುರಿಸ್ಬಿಡ್ತೀನಿ ಗಿಡಗಳಿಗೆ ಈ ರೀತಿ. ಇದು ಗುಲಾಬಿ ಗಿಡ ಎಂಥ ಚಲೋ ಮೊಗ್ಗು ಆಗ್ತಿದ್ವು, ಆದರೆ ಮೇಕೆಗಳು ಬರ್ತಾವಲ್ಲ, ಬಂದು ಸ್ವಲ್ಪ ತಿಂದ್ಬಿಡ್ತು. ಹಂಗಾಗಿ ಇದು ಗಿಡ ಸ್ವಲ್ಪ ಡೌನ್ ಆಗಿದೆ. ಇಲ್ಲಾಂದರೆ ಸಣ್ಣ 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 ಹೂಗಳು, ಗುಲಾಬಿ ಹೂಗಳು ತುಂಬಾ ಚೆನ್ನಾಗಿ ಬಿಡ್ತಿದ್ವು. ಪಿಂಕ್ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದು. ಇದು ಕನಕಾಂಬ್ರಿ ಗಿಡ, ಇದಕ್ಕೂ ಸಹ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಸಿಪ್ಪೆಗಳನ್ನು ತೆಗೆದಾಗ ಯಾವುದನ್ನು ಬಿಸಾಕಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿ, ಈರುಳ್ಳಿ, ಶೇಂಗಾ ಸಿಪ್ಪೆ ಈ ಥರದ್ದು ಸಿಪ್ಪೆಗಳನ್ನು ಬಿಸಾಕಕ್ಕೆ ಹೋಗಬೇಡಿ. ಈ ಥರ ನಿಮ್ಮ ಮನೆಯಲ್ಲಿ ಗಿಡಗಳಿದ್ದರೆ ಆ ಗಿಡಗಳಿಗೆ ಈ ರೀತಿ ಮೇಲುಗಡೆ ಈ ರೀತಿ ಹಾಕಿ ಗಿಡಗಳು ಚೆನ್ನಾಗಿ ಬೆಳೀತವೆ.
ಅವರು ಈರುಳ್ಳಿ ಸಿಪ್ಪೆ ಮಾತ್ರ ತೋರಿಸಿದ್ರು, ಆದರೆ ನಾನೇನು ಮಾಡಿಬಿಟ್ಟೆ, ಬೆಳ್ಳುಳ್ಳಿ ಸಿಪ್ಪೆ, ಶೇಂಗಾ ಸಿಪ್ಪೆ ಎಲ್ಲನೂ ತೊಗೊಂಡು ಮಿಕ್ಸ್ ಮಾಡಿದ್ದೀನಿ ನಾನು. ಗಿಡಗಳು ಚೆನ್ನಾಗಿ ಬೆಳೀತಾವ ಅಂತೇಳಿ ಹೇಳಿದರು. ಹಾಗಾಗಿ ನಾನು ಈ ರೀತಿ, ಇದು ಮನಿ ಪ್ಲ್ಯಾಂಟು, ಇದರಲ್ಲಿ ನಾನು ಗೊಬ್ಬರ ಹಾಕೋದಿಲ್ಲ. ಆ ಗೊಬ್ಬರ ಏಕೆಂದರೆ ಬೇರುಗಳು ಮೇಲೆ ಇದ್ದಾವೆ, ಹೀಗಾಗಿ ಗಿಡಗಳು ನಾಶ ಆದರೆ ಏನು ಮಾಡಬೇಕು ಅಂತ ನಾನು ಆ ಗೊಬ್ಬರ ಹಾಕಿಲ್ಲ, ಇದನ್ನಷ್ಟೇ ಹಾಕ್ತಾಯಿದ್ದೀನಿ. ಸಿಪ್ಪೆಗಳನ್ನು ಏನಿದೆ ರೌದಿ ಇದನ್ನಷ್ಟೇ ನಾನು ಹಾಕ್ಕೊಂಡಿನಿ ಮನಿ ಪ್ಲ್ಯಾಂಟಿಗೆ. ನಮ್ಮ ಮನಿ ಪ್ಲ್ಯಾಂಟು ಕಿಚನಲ್ಲಿ ಒಂದೈತೆ, ಹೊರಗಡೆ ಒಂದು ಮನಿ ಪ್ಲ್ಯಾಂಟನ್ನು ಇಟ್ಕೊಂಡಿದ್ದೀನಿ. ಕಿಚನಲ್ಲಿ ಕೂಡ ಒಂದು ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಅಲ್ಲಿ ಕೂಡ ಇಟ್ಕೊಂಡಿದ್ದೀನಿ. ಎರಡು ಕಡೆಯೂ ತುಂಬ ಚೆನ್ನಾಗಿ ಬೆಳೆದಿದೆ ಮನಿ ಪ್ಲ್ಯಾಂಟು. ಇಲ್ಲಿ ನೋಡಿ, ಕರಿಬೇವಿನ ಬೀಜ ಹಾಕಿದ್ದೆ ನಾನು. ಕರಿಬೇವಿನ ಸಸಿ ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ. ಈ ಅಂಗಳದಲ್ಲಿ ಹಾಕ್ಕೊಂಡಿದ್ದೀನಿ, ಮತ್ತು ಇದು ಪಾಟಲ್ಲಿ ಕೂಡ ಹಾಕಿದ್ದೀನಿ ನಾನು. ಒಂದು 3-4 ಸಸಿಗಳು ಎಷ್ಟು ಚಂದ ಬೆಳೆದವು ನೋಡ್ರಿ. ಇವು ಬೀಜ ತಂದು ಹಾಕಿದ್ದೆ ನಾನು ಕರಿಬೇವಿನ, ಎಷ್ಟು ಚೆನ್ನಾಗಿ ಬೆಳೆದವು. ಮತ್ತು ಇವು ಸಣ್ಣ ಸಣ್ಣ ಹೂವಿನ ಗಿಡಗಳು, ಕನಕಾಂಬ್ರ ಹೂವಿನ. ಆಗ ಇಲ್ಲಿನೂ ಹಾಕ್ಕೊಂಡಿದ್ದೀನಿ ಕರಿಬೇವಿನ ಗಿಡ. ಇದರಲ್ಲಿ ಕೂಡ ನಾನು ಸಣ್ಣ ಸಣ್ಣದು ಚೀಲ ಗೀಲ ಏನಿದ್ರು ಅದರಲ್ಲಿ ಕರಿಬೇವಿನ ಗಿಡ ಹಾಕಿದ್ದೀನಿ. ಯಾಕಂದರೆ ಹೊಲ ಐತಿ ನಮ್ಮದು, ಹೊಲಕ್ಕೆ ಹೋಗಿ ಹಚ್ಚಬೇಕು ಅಂತೇಳಿ ಈ ರೀತಿ ಕರಿಬೇವಿನ ಗಿಡನ ಬೆಳೆಸಿದ್ದೀನಿ. ಅವು ಹೊಲಕ್ಕೆ ಹೋಗಿ ಹಚ್ಚಿ ಬರಬೇಕು. ಈಗ ತನ್ನ ಸಣ್ಣ ಅದಾವು, ಈ ಸ್ವಲ್ಪ ಇನ್ನೊಂಚೂರು ಬೆಳೆದ್ರೆ ನಾವು ತೊಗೊಂಡೋಗಿ ಹಚ್ಬಿಟ್ಟು ಬರ್ತೀವಿ ಹೊಲಕ್ಕೆ. ಹೊಲದಲ್ಲಿ ಬೆಳೆದ್ರೆ ಚೆನ್ನಾಗಿ ದೊಡ್ಡದಾಗುತ್ತೆ. ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ. ಮನೆ ಮುಂದೆ ಹಾಕಿದ್ದು ಬೀಜದಲ್ಲಿ ಒಂದು 10 ಗಿಡ, ಅಂಗಳದಲ್ಲೇ 10 ಗಿಡಗಳು ಬೆಳೆದವು. ಮತ್ತು ಇವು ಕುಂಡಲದಲ್ಲಿ ಎಲ್ಲ ಸೇರಿದ್ರೂ ಅಲ್ಲೊಂದು ಇಲ್ಲೊಂದು ಅಂತೇಳಿ ಒಂದು 5-6 ಗಿಡಗಳು ಕುಂಡಲದಲ್ಲೇ ಬೆಳೆದಿದಾವ. ಈ ಥರ ಎಲ್ಲ ನಾನು ಗಿಡಕ್ಕೆ ಹಾಕ್ಕೊಂಡಿನಿ ನೋಡ್ರಿ. ಈ ಎಲ್ಲ ನಮ್ಮ ಗಿಡಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನಗೆ ಗಿಡಗಳು ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನಾನು ಒಂದು ಸಣ್ಣ ಗಿಡನೇ ಸಿಗಲಿ, ಯಾವುದೇ ಹೂವಿನ ಗಿಡ ಅಂದರೆ ಭಾಳ ಇಷ್ಟ. ಒಂದು ಸಣ್ಣ ಡಬ್ಬಿ ಖಾಲಿ ಆದ್ರೆ ಸಾಕು, ಅದಕ್ಕೆ ಮಣ್ಣು ತುಂಬಿಟ್ಟು ಗಿಡಗಳನ್ನು ಹಾಕ್ಬಿಡ್ತೀನಿ. ಈ ಗಿಡಗಳಿಗೆ ಮಣ್ಣು ಅಂತೇಳಿ ಹಾಕಕ್ಕೆ ಮಣ್ಣು ಅಂತೇಳಿ ನಾನು ಹೊಲ್ದನ್ ಮಣ್ಣು ತರಿಸಿರ್ತೀನಿ. ಈ ರೀತಿ ಕೆಂಪನ್ ಮಣ್ಣು ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಹೊಲ್ದಾಗ್ಲಿಂತ ತರಿಸ್ತೀನಿ. ನಾನು ಖಾಲಿ ಆದ್ರೆ ಎಲ್ಲಾದರೂ ಹೊಲದಲ್ಲಿ ಒಂದು ಚೀಲ ಕೊಟ್ಟು ಕಳಿಸಿ ನಮ್ಮ ಮನೆಯವ್ರು ಹೋಗ್ತಾರೆ, ತೊಗೊಂಬರ್ತಾರೆ. ಈ ರೀತಿ ಕೆಂಪಂದು ಮಣ್ಣಲ್ಲಿ ನಾವು ಗಿಡಗಳನ್ನು ಹಾಕಿದರೆ ಬೇಗ ಗಿಡಗಳು ಬರ್ತವೆ, ಚಂದ ಚಂದ ಬೆಳೀತವೆ ಗಿಡಗಳು. ನಾನು ಎಲ್ಲದಕ್ಕೂ ಒಂದಿಷ್ಟಿಷ್ಟೇ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ, ಯಾಕಂದರೆ ಅದು ಸ್ಟ್ರಾಂಗ್ ಇರುತ್ತಂತ. ಗಿಡಗಳಿಗೆ ಭಾಳ ಆಯ್ತಂದರೆ ಗಿಡಗಳೇ ನಾಶ ಆಗಿ ಹೋಗ್ಬಿಡುತ್ತಂತ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಯಾಕಂದರೆ ಚೆನ್ನಾಗಿ ಬೆಳೆದಿರೋ ಗಿಡ ಏನಾದರೂ ಹಾಳಾದರೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತಂದ್ರೆ ಅಷ್ಟು ಕಷ್ಟ ಆಗುತ್ತೆ. ಈ ಗಿಡಗಳನ್ನು ಏನಾದರೂ ಬಂದು ತಿಂದುಬಿಟ್ರೆ ಕೂಡ ಅಷ್ಟೇ ಬೇಜಾರಾಗುತ್ತೆ. ಯಾಕಂದರೆ ಎಷ್ಟು ಚೆನ್ನಾಗಿ ನೀರು ಹಾಕಿ ಬೆಳೆಸಿರ್ತೀವಿ, ಅಷ್ಟು ಏನಾದರೂ ಬಂದು ತಿಂದುಬಿಟ್ರೆ ಅಯ್ಯಯ್ಯೋ ಎಂಥ ಚೆನ್ನಾಗಾಗಿತ್ತು ತಿಂದುಬಿಡ್ತಲ್ಲ ಅಂತಂದು ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ಈ ಏನು ತಿನ್ನಬಾರ್ದು ಅಂತಂದೇಳಿ ಒಂದು ಅಡ್ಡ ಏನಾದರೂ ಕಟ್ತಾ ಇದ್ದೀನಿ ಇವಾಗ ಇವಾಗ. ಮೊದಲು ಏನು ಇರ್ತಿದ್ದಿಲ್ಲ, ಬರೇ ಆಡುಗಳು ಬರ್ತಾವೆ ನಮ್ಮ ಮನೆ ಹತ್ರ, ಬರೇ ಓಡಿಸೋದೇ ಆಗಿತ್ತು. ಎಂಥ ಚೆನ್ನಾಗಿ ಬೆಳೆದಿತ್ತು ಗುಲಾಬಿ ಗಿಡ. ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ ನೋಡೋರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು, ನಾನು ಈ ರೀತಿ ಮೆಥಡ್ ಹೇಳಿದ್ನಲ್ಲ, ಈ ಮೆಥಡ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದೇ ಮೆಥಡನ್ನು ನೀವು ಫಾಲೋ ಮಾಡಿ, ನಿಮ್ಮ ಗಿಡಗಳು ಕೂಡ ಚೆನ್ನಾಗಿ ಬೆಳೀತಾವಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.